ಇವತ್ತು ಭಾರತ ದೇಶದಲ್ಲಿ ಅತ್ಯಂತ ಪವಿತ್ರವಾದ ರಾಷ್ಟ್ರ, ಆ ರಾಷ್ಟ್ರ ಸನಾತನ ಧರ್ಮಕ್ಕೆ ಅತ್ಯಂತ ಬೆಂಬಲ ಬೆಲೆಯನ್ನ ಸೂಚಿಸುವಂತ ಮನಸ್ಸುಳ್ಳವರು ನಾವು. ಇವತ್ತಿನ ಬೇಕೇ ಬೇಕು, ನ್ಯಾಯ ಬೇಕು ಅಂತಕ್ಕಂಥ ಮಾತುಗಳು ಯಾಕೆ ಬಂದಿದ್ದೇವೆ ಅಂತಂದ್ರೆ, ಮೂಡಂಗೆ ಹಿರಿತನವು ನಾಡ ನೀಚಂಗೆ ದೊರೆತನವು, ಸತ್ಯವಂತರ ಲೋಕದಲ್ಲಿ ತಪ್ಪಿ ನಡೆದರೆ ಲೋಕವಿನ್ನೆತ್ತ ಹೋಗುವುದು ಸರ್ವಜ್ಞ ಅಂತಕ್ಕಂಥ ಮಾತು. ಏನ್ ಈ ವಿಚಾರ ಅಂತಂದ್ರೆ, ನಮ್ಮ ಭಾರತ ದೇಶ ಹೇಗಿದೆ ಅಂದ್ರೆ, ಕಲ್ಲನ್ನು ಕಂಡು, ಮಣ್ಣನ್ನ ಕಂಡು, ಮರವನ್ನ ಕಂಡು, ಮನುಷ್ಯನನ್ನ ಕಂಡು ದೇವರು ಅಂತ ಪೂಜೆ ಮಾಡುವಂತ ರಾಷ್ಟ್ರ ಯಾವ್ದಾದ್ರು ಇದ್ರೆ ಅದು ನಮ್ಮ ಭಾರತ ದೇಶ. ಆ ಭಾರತ ದೇಶದಲ್ಲಿ ಏನಾಗಿದೆ ಇವತ್ತಿನ ದಿನಮಾನ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರಕ್ಕೆ ಒಂದು ಕಳಂಕದ ಚ್ಯುತಿ ಬಂದಿದೆ. ಅದಕ್ಕೆ ನಾವು ನೀವೆಲ್ಲರೂ ಇವತ್ತು ಹೋರಾಟ ಮಾಡಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆ ನಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇವತ್ತು ಧರ್ಮಸ್ಥಳ ಕ್ಷೇತ್ರ ಸರ್ಕಾರ ಮಾಡದೇ ಇರ್ತಕ್ಕಂಥ ಕೆಲಸಗಳನ್ನ ಧರ್ಮಸ್ಥಳ ಕ್ಷೇತ್ರ ಮಾಡ್ತಿದೆ. ಏನು ಅಂತಂದ್ರೆ, ಮಧ್ಯವರ್ಜನ ಶಿಬಿರ, ತದನಂತರ ಸ್ತ್ರೀ ಸಬಲೀಕರಣ, ಆಮೇಲೆ ವಿದ್ಯಾರ್ಥಿಗಳ ವೇತನ, ಅದನಂತರ ಆರೋಗ್ಯ ವ್ಯವಸ್ಥೆ ಮತ್ತು ಕೆರೆಕಟ್ಟೆಗಳನ್ನ ತುಂಬಿಸುವಂತದ್ದು, ಹೂಳೆತ್ತುವ ಕಾರ್ಯ, ದೇವಸ್ಥಾನಗಳ ನಿರ್ಮಾಣ, ಮಠ ಮಂದಿರಗಳಿಗೆ ಜೀರ್ಣೋದ್ಧಾರ, ಇವನ್ನೆಲ್ಲ ನೋಡ್ಕೊಂಡು ಬಂದಾಗ ಒಂದು ಅವರ ನಾಣ್ಣುಡಿಗಳ ಈ ಸಮಾಜಕ್ಕೆ ಏನು ಕೊಡ್ತಾ ಇದೆ ಪುಣ್ಯಕ್ಷೇತ್ರ ಧರ್ಮಸ್ಥಳದಿಂದ ಅಂತಂದ್ರೆ, ಸಮಾಜ ಕಟ್ಟವರು ಹೇಗೆ ಇರಬೇಕು ಅನ್ನೋದನ್ನ ತೋರಿಸಿಕೊಡ್ತದೆ. ಇವತ್ತಿನ ನಾಯಕರು ಹೇಗಿರಬೇಕು ಅಂತ ಯೋಚನೆ ಮಾಡಿದಾಗ, ನಾಯಕರು ಹೇಗಿರಬೇಕು ಅಂತ ಯೋಚನೆ ಮಾಡಿದಾಗ, ಸಂಪತ್ತುಳ್ಳವನು, ಐಷಾರಾಮಿ ಕಾರಲ್ಲಿ ಬರುವವನು ಯಾರು ಶ್ರೀಮಂತರಲ್ಲ. ಯಾರು ಶ್ರೀಮಂತರು ಅಂತಂದ್ರೆ, ಹಸಿದಾಗ ಬಂದು ಅನ್ನವನ್ನು ಕೊಡ್ತಾರೋ, ಯಾರು ಬಾಯಾರಿದಂತ ಸಮಯದಲ್ಲಿ ನೀರನ್ನು ಕೊಡ್ತಾರೋ, ಯಾರು ಶಿಕ್ಷಣದಿಂದ ವಂಚಿತರಾದಂಥವರಿಗೆ ಶಿಕ್ಷಣವನ್ನು ಕೊಡ್ತಾರೋ, ಸ್ತ್ರೀಯರು ದುಷ್ಟ ವ್ಯಸನಗಳಿಂದ ದುರ್ಬಲರಾದಂಥವ್ರನ್ನ ಸಮೀಕರಣ ಮಾಡಿ ಆ ದುಷ್ಟ ವ್ಯಸನಿಗಳನ್ನ ಮದ್ಯಪಾನದಿಂದ ವರ್ಜಿತ ಮಾಡಿ ಸಮಾಜಕ್ಕೆ ಒಳ್ಳೆ ಮನುಷ್ಯರನ್ನ ತಯಾರು ಮಾಡುವಂತ ಕೆಲಸ ಯಾರು ಮಾಡ್ತಾರೋ ಅವ್ರು ನಾಯಕರಾಗ್ತಾರೆ, ಅವರು ದೇವರಾಗ್ತಾರೆ. ಇವತ್ತಿನ ದಿನಮಾನದಲ್ಲಿ ನಾವೆಲ್ಲ ಯೋಚನೆ ಮಾಡುವಂತದ್ದಾಗ್ಬೇಕಾಗಿದೆ. ಇವತ್ತು ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ ನಾವು ನೀವೆಲ್ಲರೂ ಇವತ್ತೆಲ್ಲ ನೋಡ್ತಾ ಇದೀವಿ, ಟಿವಿ ಮಾಧ್ಯಮಗಳಲ್ಲೆಲ್ಲ ನೋಡ್ತಿದ್ದೇವೆ. ಆ ಮಾಧ್ಯಮಗಳಲ್ಲಿ ಏನಾಗಿದೆ ಅಂತಂದ್ರೆ, ಇನ್ನೂ ಅದು ಪರೀಕ್ಷೆನೇ ಆಗಿಲ್ಲ, ಪ್ರಮಾಣಿಸೇ ನೋಡಿಲ್ಲ, ಸುಮ್ಮನೆ ಏನ್ ಬೇಕಂತ ಅದನ್ನೆಲ್ಲ ಮಾತನಾಡುವಂತ ಭಾವನೆಗಳು ಹುಟ್ಟುಕೊಂಡ್ಬಿಟ್ಟಿದ್ದಾವೆ. ಅದು ಆಗಬಾರದು, ಅದನ್ನ ನಾವು ಖಂಡಿಸ್ತೇವೆ. ಸತ್ಯ ಸಿಗಲಿ, ಯಾರ್ದಾದ್ರೂ ಆಗಲಿ, ಒಳ್ಳೇದಾಗಲಿ, ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಇಲ್ಲ. ಏನು ಅಂತಂದ್ರೆ, ಸುಮ್ಮನೆ ಊಹಾಪೋಹಗಳಿಗೆ ಮಾತುಗಳನ್ನ ಕೊಟ್ಟು ಧ್ವನಿಗೆ ಧ್ವನಿಯಾಗಿ ವಾದವಾದ ಮಾಡಿ ಜಗಳ ಮಾಡಿ ಉಯ್ದಾಡಿ ಎಲ್ಲವನ್ನು ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಇದು ಏನಾಗಬೇಕಾಗಿದೆ, ಇನ್ನು ತನಿಖೆ ಮಾಡ್ತಿದ್ದಾರೆ.
ತನಿಖೆ ಹಂತದಲ್ಲಿರುವಾಗಲೇ ವೀರೇಂದ್ರ ಹೆಗ್ಗಡೆ ಅವ್ರು ಹಂಗೆ, ಧರ್ಮಸ್ಥಳ ಹಿಂಗೆ ಅಂತ ಮಾತನಾಡೋದು ತಪ್ಪಾಗ್ತದೆ, ತಪ್ಪಾಗಬಾರದು. ಯಾಕೆ ಅಂತಂದ್ರೆ ಆ ಮಾಡಿದ ಪುಣ್ಯದ ಕೆಲಸ ನಾವ್ಯಾರು ಸರ್ಕಾರದವ್ರು ಮಾಡಕ್ ಆಗದೆ ಇರುವಂತ ಕೆಲಸವನ್ನ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ದಾರೆ. ಅವರು ಎಲ್ಲಾ ಜನಗಳಿಗೆ, ಎಲ್ಲಾ ಗಂಡು ಮಕ್ಕಳಿಗೆ, ಎಲ್ಲಾ ಹೆಣ್ಮಕ್ಳಿಗೆ ಈ ದೇಶಕ್ಕೆ ಏನಾಗಿದ್ದಾರೆ ಅಂದ್ರೆ ಒಂದು ಮಾದರಿ ವ್ಯಕ್ತಿಯಾಗಿ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ. ಅವ್ರಿಗೂ ವಯಸ್ಸಾಗಿದೆ, ಆ ವಯಸ್ಸಿನ ಜೊತೆಗೆ ಇನ್ನೂ ಯುವಕರಾಗಿ ಸೇವೆ ಮಾಡುವಂತ ಭಾವನೆಯನ್ನು ಕಲ್ಪಿಸಿಕೊಂಡಿದ್ದಾರೆ. ನೋಡಿ, ಈಗಲೂ ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿರಬಹುದು, ಅವ್ರ ಮನಸ್ಸಿಗೆ ಎಷ್ಟು ತೊಂದರೆಗಳಾಗಿರ್ಬಹುದು. ಯಾಕೆ ಅಂತಂದ್ರೆ ಇನ್ನೂ ಪರೀಕ್ಷೆ ಹಂತದಲ್ಲಿರುವಾಗಲೇ ನಾವು ಇಷ್ಟೊಂದು ನೋವುಗಳನ್ನು ಕೊಟ್ಕೊಂಡು ಹೋದಾಗ ಅದು ಒಳ್ಳೇದಲ್ಲ ಅಂತಕ್ಕಂಥ ಭಾವನೆ. ಇವತ್ತು ನಾವೆಲ್ಲರೂ ಸೇರಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಏತಕ್ಕಾಗಿ ಅಂದ್ರೆ ಧರ್ಮದ ಉಳಿವಿಗಾಗಿ ಅಂತಕ್ಕಂಥ ಮಾತು. ಧರ್ಮ ಹೇಗಿರಬೇಕು ಅಂದ್ರೆ ಒಬ್ಬರನ್ನ ಬೀಳುತ್ತಿರುವವರನ್ನ, ಬಿದ್ದವರನ್ನ ಬಿದ್ದವರನ್ನ ಎತ್ತಿ ಹಿಡಿಯುವಂತ ಕೆಲಸ ಮಾಡೋದೇ ಧರ್ಮ. ಅಂತ ಕೆಲಸವನ್ನ ಪುಣ್ಯಕ್ಷೇತ್ರ ಧರ್ಮಸ್ಥಳ ಮಾಡ್ತಿದೆ. ಆ ಧರ್ಮಸ್ಥಳದಲ್ಲಿ ನಡೆಯುವಂತ ಎಲ್ಲಾ ಏನು ವಿರೋಧಿಗಳ ಕೆಲಸ ಮಾಡ್ತಿದಾರೆ ಅವರಿಗೆ ನಾವು ಖಂಡಿಸ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ, ಇವತ್ತು ನಾವು ಸಂತೋಷವಾಗಿ ಅನ್ನೋದಕ್ಕಿಂತಲೂ ಉಗ್ರವಾಗಿ ಇವತ್ತು ಹೋರಾಟ ಮಾಡುವಂತ ಕೆಲಸ ಇತ್ತು. ಬಟ್ ವಿಚಾರಧಾರೆ ಏನಂತಂದ್ರೆ ಧರ್ಮಸ್ಥಳ ನಮಗೆ ಉಗ್ರ ಹೋರಾಟ ಮಾಡೋದನ್ನ ಹೇಳ್ಕೊಟ್ಟಿಲ್ಲ. ಅದು ಏನ್ ಹೇಳ್ಕೊಟ್ಟಿದೆ ಅಂದ್ರೆ ಧರ್ಮವಾಗಿ, ಶಾಂತವಾಗಿ, ಎಲ್ಲರಿಂದಲೂ ಹೋರಾಟ ಮಾಡಿ ಕಾನೂನು ಬಾಹಿರವಾಗಿ ಯಾವುದು ಬೇಡ ಅನ್ನೋ ಉದ್ದೇಶದೊಂದಿಗೆ ಇನ್ನೂ ಸಾವಿರಾರು ಜನ ಸೇರುವಂತದ್ದಿತ್ತು. ಮಳೆ ಅದು ಮಧ್ಯಂತರದಲ್ಲಿ ಹಳ್ಳಿಯಿಂದ ಬರುವಂತ ಜನಗಳಿಗೆ ತೊಂದರೆ ಆಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಆಗಿದೆ. ನಾವು ನಿಜ ಹೇಳ್ತಿದ್ದೇನೆ, ಧರ್ಮ ಉಳಿಬೇಕಾಗಿದೆ. ಧರ್ಮದ ಜೊತೆಯನ್ನು ಕಾಪಾಡುವಂತ ವ್ಯಕ್ತಿಗಳ ಅವರ ಮಾನಹಾನಿಗಳು ಉಳಿಸಬೇಕಾಗಿದೆ. ಹಾಗಾಗಿ ಹೋರಾಟ ಮಾಡ್ತಿದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು. ಇವತ್ತು ಭಾರತ ದೇಶದಲ್ಲಿ ಅತ್ಯಂತ ಪವಿತ್ರವಾದ ರಾಷ್ಟ್ರ. ಆ ರಾಷ್ಟ್ರ ಸನಾತನ ಧರ್ಮಕ್ಕೆ ಅತ್ಯಂತ ಬೆಂಬಲ ಬೆಲೆಯನ್ನ ಸೂಚಿಸುವಂತ ಮನಸ್ಸುಳ್ಳವರು ನಾವು. ಇವತ್ತಿನ ಬೇಕೇ ಬೇಕು, ನ್ಯಾಯ ಬೇಕು ಅಂತಕ್ಕಂಥ ಮಾತುಗಳು ಯಾಕೆ ಬಂದಿದ್ದೇವೆ ಅಂತಂದ್ರೆ, ಮೂಡಂಗೆ ಹಿರಿತನವು, ನಾಡ ನೀಚಂಗೆ ದೊರೆತನವು, ಸತ್ಯವಂತರ ಲೋಕದಲ್ಲಿ ತಪ್ಪಿ ನಡೆದರೆ ಲೋಕವಿನ್ನೆತ್ತ ಹೋಗುವುದು ಸರ್ವಜ್ಞ ಅಂತಕ್ಕಂಥ ಮಾತು. ಏನ್ ಈ ವಿಚಾರ ಅಂತಂದ್ರೆ, ನಮ್ ಭಾರತ ದೇಶ ಹೇಗಿದೆ ಅಂದ್ರೆ ಕಲ್ಲನ್ನು ಕಂಡು, ಮಣ್ಣನ್ನ ಕಂಡು, ಮರವನ್ನ ಕಂಡು, ಮನುಷ್ಯನನ್ನ ಕಂಡು ದೇವರು ಅಂತ ಪೂಜೆ ಮಾಡುವಂತ ರಾಷ್ಟ್ರ ಯಾವ್ದಾದ್ರು ಇದ್ರೆ ಅದು ನಮ್ಮ ಭಾರತ ದೇಶ. ಆ ಭಾರತ ದೇಶದಲ್ಲಿ ಏನಾಗಿದೆ ಇವತ್ತಿನ ದಿನಮಾನ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರಕ್ಕೆ ಒಂದು ಕಳಂಕದ ಚ್ಯುತಿ ಬಂದಿದೆ. ಅದಕ್ಕೆ ನಾವು ನೀವೆಲ್ಲರೂ ಇವತ್ತು ಹೋರಾಟ ಮಾಡಿ ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ ನಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ.
ಇವತ್ತು ಧರ್ಮಸ್ಥಳ ಕ್ಷೇತ್ರ ಸರ್ಕಾರ ಮಾಡದೇ ಇರ್ತಕ್ಕಂಥ ಕೆಲಸಗಳನ್ನ ಧರ್ಮಸ್ಥಳ ಕ್ಷೇತ್ರ ಮಾಡ್ತಿದೆ. ಏನು ಅಂತಂದ್ರೆ ಮಧ್ಯವರ್ಜನ ಶಿಬಿರ, ತದನಂತರ ಸ್ತ್ರೀ ಸಬಲೀಕರಣ, ಆಮೇಲೆ ವಿದ್ಯಾರ್ಥಿಗಳ ವೇತನ, ಅದನಂತರ ಆರೋಗ್ಯ ವ್ಯವಸ್ಥೆ ಮತ್ತು ಕೆರೆಕಟ್ಟೆಗಳನ್ನ ತುಂಬಿಸುವಂತದ್ದು, ಹೂಳೆತ್ತುವ ಕಾರ್ಯ, ದೇವಸ್ಥಾನಗಳ ನಿರ್ಮಾಣ, ಮಠ ಮಂದಿರಗಳಿಗೆ ಜೀರ್ಣೋದ್ಧಾರ, ಇವನ್ನೆಲ್ಲ ನೋಡ್ಕೊಂಡು ಬಂದಾಗ ಒಂದು ಅವರ ನಾಣ್ಣುಡಿಗಳು ಈ ಸಮಾಜಕ್ಕೆ ಏನು ಕೊಡ್ತಾ ಇದೆ ಪುಣ್ಯಕ್ಷೇತ್ರ ಧರ್ಮಸ್ಥಳದಿಂದ ಅಂತಂದ್ರೆ, ಸಮಾಜ ಕಟ್ಟವರು ಹೇಗೆ ಇರಬೇಕು ಅನ್ನೋದನ್ನ ತೋರಿಸಿಕೊಡ್ತದೆ. ಇವತ್ತಿನ ನಾಯಕರು ಹೇಗಿರಬೇಕು ಅಂತ ಯೋಚನೆ ಮಾಡಿದಾಗ, ನಾಯಕರು ಹೇಗಿರಬೇಕು ಅಂತ ಯೋಚನೆ ಮಾಡಿದಾಗ ಸಂಪತ್ತುಳ್ಳವನು, ಐಷಾರಾಮಿ ಕಾರಲ್ಲಿ ಬರುವವನು ಯಾರು ಶ್ರೀಮಂತರಲ್ಲ. ಯಾರು ಶ್ರೀಮಂತರು ಅಂತಂದ್ರೆ ಹಸಿದಾಗ ಬಂದು ಅನ್ನವನ್ನು ಕೊಡ್ತಾರೋ, ಯಾರು ಬಾಯಾರಿದಂತ ಸಮಯದಲ್ಲಿ ನೀರನ್ನು ಕೊಡ್ತಾರೋ, ಯಾರು ಶಿಕ್ಷಣದಿಂದ ವಂಚಿತರಾದಂಥವರಿಗೆ ಶಿಕ್ಷಣವನ್ನು ಕೊಡ್ತಾರೋ, ಸ್ತ್ರೀಯರು ದುಷ್ಟ ವ್ಯಸನಗಳಿಂದ ದುರ್ಬಲರಾದಂಥವರನ್ನ ಸಮೀಕರಣ ಮಾಡಿ ಆ ದುಷ್ಟ ವ್ಯಸನಿಗಳನ್ನ ಮದ್ಯಪಾನದಿಂದ ವರ್ಜಿತ ಮಾಡಿ ಸಮಾಜಕ್ಕೆ ಒಳ್ಳೆ ಮನುಷ್ಯರನ್ನ ತಯಾರು ಮಾಡುವಂತ ಕೆಲಸ ಯಾರು ಮಾಡ್ತಾರೋ ಅವ್ರು ನಾಯಕರಾಗ್ತಾರೆ, ಅವರು ದೇವರಾಗ್ತಾರೆ. ಇವತ್ತಿನ ದಿನಮಾನದಲ್ಲಿ ನಾವೆಲ್ಲ ಯೋಚನೆ ಮಾಡುವಂತದ್ದಾಗ್ಬೇಕಾಗಿದೆ. ಇವತ್ತು ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ ನಾವು ನೀವೆಲ್ಲರೂ ಇವತ್ತೆಲ್ಲ ನೋಡ್ತಾ ಇದೀವಿ, ಟಿವಿ ಮಾಧ್ಯಮಗಳಲ್ಲೆಲ್ಲ ನೋಡ್ತಿದ್ದೇವೆ. ಆ ಮಾಧ್ಯಮಗಳಲ್ಲಿ ಏನಾಗಿದೆ ಅಂತಂದ್ರೆ ಇನ್ನೂ ಅದು ಪರೀಕ್ಷೆನೇ ಆಗಿಲ್ಲ, ಪ್ರಮಾಣಿಸೇ ನೋಡಿಲ್ಲ, ಸುಮ್ಮನೆ ಏನ್ ಬೇಕಂತ ಅದನ್ನೆಲ್ಲ ಮಾತನಾಡುವಂತ ಭಾವನೆಗಳು ಹುಟ್ಟುಕೊಂಡ್ಬಿಟ್ಟಿದ್ದಾವೆ. ಅದು ಆಗಬಾರದು, ಅದನ್ನ ನಾವು ಖಂಡಿಸ್ತೇವೆ. ಸತ್ಯ ಸಿಗಲಿ, ಯಾರ್ದಾದ್ರೂ ಆಗಲಿ, ಒಳ್ಳೇದಾಗಲಿ, ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಇಲ್ಲ. ಏನು ಅಂತಂದ್ರೆ ಸುಮ್ಮನೆ ಊಹಾಪೋಹಗಳಿಗೆ ಮಾತುಗಳನ್ನ ಕೊಟ್ಟು ಧ್ವನಿಗೆ ಧ್ವನಿಯಾಗಿ ವಾದವಾದ ಮಾಡಿ ಜಗಳ ಮಾಡಿ ಉಯ್ದಾಡಿ ಎಲ್ಲವನ್ನು ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಇದು ಏನಾಗಬೇಕಾಗಿದೆ, ಇನ್ನು ತನಿಖೆ ಮಾಡ್ತಿದ್ದಾರೆ. ತನಿಖೆ ಹಂತದಲ್ಲಿರುವಾಗಲೇ ವೀರೇಂದ್ರ ಹೆಗ್ಗಡೆ ಅವ್ರು ಹಂಗೆ, ಧರ್ಮಸ್ಥಳ ಹಿಂಗೆ ಅಂತ ಮಾತನಾಡೋದು ತಪ್ಪಾಗ್ತದೆ, ತಪ್ಪಾಗಬಾರದು. ಯಾಕೆ ಅಂತಂದ್ರೆ ಆ ಮಾಡಿದ ಪುಣ್ಯದ ಕೆಲಸ ನಾವ್ಯಾರು ಸರ್ಕಾರದವ್ರು ಮಾಡಕ್ ಆಗದೆ ಇರುವಂತ ಕೆಲಸವನ್ನ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ದಾರೆ. ಅವರು ಎಲ್ಲಾ ಜನಗಳಿಗೆ, ಎಲ್ಲಾ ಗಂಡು ಮಕ್ಕಳಿಗೆ, ಎಲ್ಲಾ ಹೆಣ್ಮಕ್ಳಿಗೆ ಈ ದೇಶಕ್ಕೆ ಏನಾಗಿದ್ದಾರೆ ಅಂದ್ರೆ ಒಂದು ಮಾದರಿ ವ್ಯಕ್ತಿಯಾಗಿ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ. ಅವ್ರಿಗೂ ವಯಸ್ಸಾಗಿದೆ, ಆ ವಯಸ್ಸಿನ ಜೊತೆಗೆ ಇನ್ನೂ ಯುವಕರಾಗಿ ಸೇವೆ ಮಾಡುವಂತ ಭಾವನೆಯನ್ನು ಕಲ್ಪಿಸಿಕೊಂಡಿದ್ದಾರೆ. ನೋಡಿ, ಈಗಲೂ ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿರಬಹುದು, ಅವ್ರ ಮನಸ್ಸಿಗೆ ಎಷ್ಟು ತೊಂದರೆಗಳಾಗಿರ್ಬಹುದು. ಯಾಕೆ ಅಂತಂದ್ರೆ ಇನ್ನೂ ಪರೀಕ್ಷೆ ಹಂತದಲ್ಲಿರುವಾಗಲೇ ನಾವು ಇಷ್ಟೊಂದು ನೋವುಗಳನ್ನು ಕೊಟ್ಕೊಂಡು ಹೋದಾಗ ಅದು ಒಳ್ಳೇದಲ್ಲ ಅಂತಕ್ಕಂಥ ಭಾವನೆ. ಇವತ್ತು ನಾವೆಲ್ಲರೂ ಸೇರಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಏತಕ್ಕಾಗಿ ಅಂದ್ರೆ ಧರ್ಮದ ಉಳಿವಿಗಾಗಿ ಅಂತಕ್ಕಂಥ ಮಾತು. ಧರ್ಮ ಹೇಗಿರಬೇಕು ಅಂದ್ರೆ ಒಬ್ಬರನ್ನ ಬೀಳುತ್ತಿರುವವರನ್ನ, ಬಿದ್ದವರನ್ನ ಬಿದ್ದವರನ್ನ ಎತ್ತಿ ಹಿಡಿಯುವಂತ ಕೆಲಸ ಮಾಡೋದೇ ಧರ್ಮ. ಅಂತ ಕೆಲಸವನ್ನ ಪುಣ್ಯಕ್ಷೇತ್ರ ಧರ್ಮಸ್ಥಳ ಮಾಡ್ತಿದೆ. ಆ ಧರ್ಮಸ್ಥಳದಲ್ಲಿ ನಡೆಯುವಂತ ಎಲ್ಲಾ ಏನು ವಿರೋಧಿಗಳ ಕೆಲಸ ಮಾಡ್ತಿದಾರೆ ಅವರಿಗೆ ನಾವು ಖಂಡಿಸ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಇವತ್ತು ನಾವು ಸಂತೋಷವಾಗಿ ಅನ್ನೋದಕ್ಕಿಂತಲೂ ಉಗ್ರವಾಗಿ ಇವತ್ತು ಹೋರಾಟ ಮಾಡುವಂತ ಕೆಲಸ ಇತ್ತು. ಬಟ್ ವಿಚಾರಧಾರೆ ಏನಂತಂದ್ರೆ ಧರ್ಮಸ್ಥಳ ನಮಗೆ ಉಗ್ರ ಹೋರಾಟ ಮಾಡೋದನ್ನ ಹೇಳ್ಕೊಟ್ಟಿಲ್ಲ. ಅದು ಏನ್ ಹೇಳ್ಕೊಟ್ಟಿದೆ ಅಂದ್ರೆ ಧರ್ಮವಾಗಿ, ಶಾಂತವಾಗಿ, ಎಲ್ಲರಿಂದಲೂ ಹೋರಾಟ ಮಾಡಿ ಕಾನೂನು ಬಾಹಿರವಾಗಿ ಯಾವುದು ಬೇಡ ಅನ್ನೋ ಉದ್ದೇಶದೊಂದಿಗೆ ಇನ್ನೂ ಸಾವಿರಾರು ಜನ ಸೇರುವಂತದ್ದಿತ್ತು. ಮಳೆ ಅದು ಮಧ್ಯಂತರದಲ್ಲಿ ಹಳ್ಳಿಯಿಂದ ಬರುವಂತ ಜನಗಳಿಗೆ ತೊಂದರೆ ಆಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಆಗಿದೆ. ನಾವು ನಿಜ ಹೇಳ್ತಿದ್ದೇನೆ, ಧರ್ಮ ಉಳಿಬೇಕಾಗಿದೆ. ಧರ್ಮದ ಜೊತೆಯನ್ನು ಕಾಪಾಡುವಂತ ವ್ಯಕ್ತಿಗಳ ಅವರ ಮಾನಹಾನಿಗಳು ಉಳಿಸಬೇಕಾಗಿದೆ. ಹಾಗಾಗಿ ಹೋರಾಟ ಮಾಡ್ತಿದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು.